ಚಳ್ಳಕೆರೆ ನಗರದ ವಾಸವಿ ಪಿಯು ಕಾಲೇಜಿನ ವಿದ್ಯಾರ್ಥಿಗಳು ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿಗೆ ಪ್ರಥಮ ಸ್ಥಾನ ಬರುವ ಮೂಲಕ ಕಾಲೇಜಿನ ಕೀರ್ತಿ ಹೆಚ್ಚಿಸಿದ್ದಾರೆ. ಹೌದು, ಅದರಂತೆ ಪಿಯುಸಿ ಪರೀಕ್ಷೆಯ ಫಲಿತಾಂಶ ಹೊರಬಿದ್ದಿದ್ದು, ನಗರದ ವಾಸವಿ ಕಾಲೇಜಿಗೆ ಶೇಕಡ ತೊಂಬತ್ತೆರಡು ಪಾಯಿಂಟ್ ನಾಲ್ಕು ಎರಡು ಎಂಟು ಫಲಿತಾಂಶ ಬರುವ ಮೂಲಕ ತಾಲೂಕಿಗೆ ಮೊದಲ ಸ್ಥಾನ ಗಿಟ್ಟಿಸಿಕೊಂಡಿದ್ದಾರೆ. ಇನ್ನು ವಿಜ್ಞಾನ ವಿಭಾಗದಲ್ಲಿ ಟಿಎ ಲಿಖಿತ ಎಂಬ ವಿದ್ಯಾರ್ಥಿ ಆರು ನೂರಕ್ಕೆ ಶೇಕಡ ತೊಂಬತ್ತೇಳು ಪಾಯಿಂಟ್ ಎಂಟು ಮೂರು ಪಡೆಯುವ ಮೂಲಕ ಫಲಿತಾಂಶ ಪಡೆದಿದ್ದಾಳೆ. ಅದರಂತೆ ಕಾಲೇಜಿನಲ್ಲಿ K Jayanth, C S Chandan, N Bharath Kumar, S Trisha ಹೀಗೆ ಈ ಬಾರಿಯ ಕಾಲೇಜಿನ ಶ್ರೇಷ್ಠ ವಿದ್ಯಾರ್ಥಿಗಳಾಗಿದ್ದಾರೆ ಎಂದು ಕಾಲೇಜಿನ ಪ್ರಾಂಶುಪಾಲರಾದ ಡಿ ವೆಂಕಟ ಶಿವಾರೆಡ್ಡಿ ತಿಳಿಸಿದ್ದಾರೆ.
Sri Chaitanya group of institutions, Ballari. ನಮ್ಮ ಕಾಲೇಜು ಈ ವರ್ಷ ಫಲಿತಾಂಶಗಳು ಆ, ಪ್ರತಿ ವರ್ಷ ಬರ್ದಂಗೆ ಈ ವರ್ಷವೂ ಒಳ್ಳೆಯ ಫಲಿಶ ಫಲಿತಾಂಶಗಳೆಲ್ಲ ಬಂದಿದೆ. ನಮಗೆ ಸೈನ್ಸ್ ಸ್ಟೂಡೆಂಟ್ಸಿಂದ ಟಾಪ್ ಮಾರ್ಕ್ಸ್ ಬಂದು ಐನೂರ ಎಂಬತ್ತೇಳು ಮಾರ್ಕ್ಸ್ ಬಂದಿದೆ. ಇದು ಡಿಸ್ಟಿಕ್ಗೆ ಮೂರನೇ ಮಾರ್ಕ್ ಆಗುತ್ತೆ. ನೆಕ್ಸ್ಟ್ ಕಾಮರ್ಸಲ್ಲಿ ಐದುನೂರ ಎಂಬತ್ತೈದು ಮಾರ್ಕ್ಸ್ ಬಂದಿದೆ. ತಾಲೂಕಾ ಲೆವೆಲಲ್ಲಿ ಟಾಪ್ ಮಾರ್ಕ್ ಬಂದಿದೆ. ನೆಕ್ಸ್ಟು ನಮಗೆ ಕಾಲೇಜಿಗೆ ಬಂತು ತೊಂಬತ್ತು ಪರ್ಸೆಂಟೇಜ್ ಮೇಲೆ ಈ ಮೂವತ್ತೆರಡು ಜನ ಸ್ಟೂಡೆಂಟ್ಸ್ ಬಂದಿದ್ದರು. ನೆಕ್ಸ್ಟು ಡಿಸ್ಟಿಂಕ್ಷನ್ ಅಂದರೆ ಎಪ್ ಎಂಬತ್ತೈದು ಪರ್ಸೆಂಟೇಜ್ ಮೇಲೆ ಅರವತ್ತಾರು ಜನ ಬಂದಿದ್ದರು. ಫಸ್ಟು ಕ್ಲಾಸು ಇನ್ನೂರ ನಲವತ್ತು ಜನ ಸ್ಟೂಡೆಂಟ್ಸ್ ಬಂದಿದ್ದರು. ಸೊ ನಮ್ಮ ಕಾಲೇಜ್ ನಮ್ಮ ಕಾಲೇಜ್ ರಿಸಲ್ಟು ಇಲ್ಲಿ ಚಳ್ಳಕೆರೆ ತಾಲೂಕಲ್ಲಿ ಟಾಪಾಗಿ ಬಂದಿದೆ. ಸೊ ಇದು ಎಲ್ಲಕ್ಕೆ ಸಹಕಾರ ಮಾಡಿದ ನಮ್ಮ ಮ್ಯಾನೇಜ್ಮೆಂಟಿಗೆ, ನಮ್ಮ ಮ್ಯಾನೇಜ್ಮೆಂಟು ರಾಧಾಕೃಷ್ಣನ್ ಸಾರು, ಆ, ನಮ್ಮ ಡೀನ್ ಸಾರು ಆ, ಪ್ರಸನ್ನ ಕುಮಾರ್ ಸಾರು, ನೆಕ್ಸ್ಟು ನಮ್ಮ ಕೊಲೀಗ್ಸು, ನಮ್ಮ ಪೇರೆಂಟ್ಸ್ ಎಲ್ಲರಿಗೆ ಆ, ನಾವು ಧನ್ಯವಾದಗಳು ತಲುಪಿಸ್ತಿದ್ದೀವಿ. ನೆಕ್ಸ್ಟು ಈಗ ನಮಗೆ ಎಲ್ಲ ಸಹಕಾರ ಕೊಟ್ಟಿದ್ದ ಪೇರೆಂಟ್ಸು, ಪತ್ರಿಕಾ ವಿಲೇಖರುಗಳು, ರಿಮೈನಿಂಗು ಲೋಕಲ್ ಇರುವ ಎಲ್ಲರೂ ಎಲ್ಲರಿಗೆ ನಾವು ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ. All the best for the students.
ಇನ್ನು ಕಾಮರ್ಸ್ ವಿಭಾಗದಲ್ಲಿ ವಿಎನ್ ನೇಹಾ ಶೇಕಡ ತೊಂಬತ್ತೇಳು ಪಾಯಿಂಟ್ ಐದು ಸೊನ್ನೆ ಫಲಿತಾಂಶ ಪಡೆದಿದ್ದು, ಎಸ್ ಲೀನಾ, ಸೈಯದ್ ಅಫ್ ಅಸೀಫ್, ಲತಾ ದ್ರಾಕ್ಷಾಯಿಣಿ ಇವರು ಅತ್ಯುತ್ತಮ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿದ್ದಾರೆ. ತಾಲೂಕಿನಲ್ಲಿ ವಾಸವಿ ಕಾಲೇಜಿನ ವಿದ್ಯಾರ್ಥಿಗಳು ಪಿಯುಸಿಯಲ್ಲಿ ಅತಿ ಹೆಚ್ಚಿನ ಅಂಕ ಗಳಿಸುವ ಮೂಲಕ ಉತ್ತೀರ್ಣರಾಗಿದ್ದು, ವಾಸವಿ ಕಾಲೇಜಿನ ವಿದ್ಯಾರ್ಥಿಗಳು ಸಾಧನೆಗೈದಿದ್ದಾರೆ. ಉನ್ನತ ಶ್ರೇಣಿಯಲ್ಲಿ ಕಾಲೇಜಿನ ವಿಜ್ಞಾನ ವಿಭಾಗದಲ್ಲಿ ಐವತ್ತಾರು ವಿದ್ಯಾರ್ಥಿಗಳು ಪ್ರಥಮ ಸ್ಥಾನದಲ್ಲಿ, ಇನ್ನೂರ ಆರು ವಿದ್ಯಾರ್ಥಿಗಳು ದ್ವಿತೀಯ ಸ್ಥಾನದಲ್ಲಿ, ಮೂವತ್ತಾರು ವಿದ್ಯಾರ್ಥಿಗಳು ಸಾಧನೆಗೈಯುವ ಮೂಲಕ ಯಶಸ್ಸು ಪಡೆದಿದ್ದಾರೆ. ಇನ್ನು ಕಾಮರ್ಸ್ ವಿಭಾಗದಲ್ಲಿ ಪ್ರಥಮ ಶ್ರೇಣಿಯಲ್ಲಿ ಹತ್ತು, ಪ್ರಥಮ ಸ್ಥಾನದಲ್ಲಿ ಮೂವತ್ನಾಲ್ಕು, ದ್ವಿತೀಯ ಸ್ಥಾನದಲ್ಲಿ ಹನ್ನೊಂದು ಉತ್ತೀರ್ಣರಾಗಿದ್ದಾರೆ.
ಡಾಕ್ಟರ್ ಸಿ ರಾಧಾಕೃಷ್ಣ, ಚೈತನ್ಯ ಶಿಕ್ಷಣ ಸಂಸ್ಥೆಗಳ ಸಮೂಹದ ನಿರ್ದೇಶಕರು ಎಲ್ಲ ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಿದ್ದಾರೆ. ಈ ಸಂದರ್ಭದಲ್ಲಿ ಕಾಲೇಜಿನ ಡೀನ್ ಪ್ರಸನ್ನ ಆಂಜನೇಯುಲು, ಪದವಿ ಕಾಲೇಜಿನ ಪ್ರಾಂಶುಪಾಲರಾದ ಜೆ ಶ್ರೀರಾಮುಲು, ಉಪನ್ಯಾಸಕ ಮಂಜುನಾಥ್, ಗಣಿತ ಉಪನ್ಯಾಸಕರು, ಪೋಷಕರಾದ ಶಿವಮೂರ್ತಿ, ರಾಧಮ್ಮ, ತಿಪ್ಪೇರುದ್ರಪ್ಪ, ಅನಸೂಯಮ್ಮ ಇತರರು ಹಾಜರಿದ್ದರು.
ಇಷ್ಟು ಮಾರ್ಕ್ಸ್ ಬಂದಿದ್ದಕ್ಕೆ ಅವರೇ ಕಾರಣ. ನಮ್ಮನ್ನ ಇಟ್ಕೊಂಡು ಎಂಟೂವರೆವರೆಗೂ ಕ್ಲಾಸ್ ಮಾಡ್ತಿದ್ರು ಎಸ್ ಎನ್ ಜಿ ಸರು. ಎಲ್ಲ ಸರಿಗೂ thanks ಹೇಳ್ತೀನಿ. ಮತ್ತು ಶಿವರೆಡ್ಡಿ ಸರು ಫೋನ್ ಮಾಡಿ ನಮಗೆಲ್ಲ ಕೇರ್ ತಗೊಂಡು, ಬಂದಿಲ್ಲ ಅಂದರೆ ಫೋನ್ ಮಾಡಿ ಕರೆಸ್ತಿದ್ರು ನಮ್ಮನ್ನ. Thank you ಅಂತ ಹೇಳಿ ನಮ್ಮ ಮಾರ್ಕ್ಸ್ ಅವ್ರಿಗೆ ಡೆಡಿಕೇಶನ್ ಕೊಡ್ತೀನಿ.
ಸಿಕ್ಸ್ಟಿ ಏಯ್ಟ್. ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಬಟ್ ಬಂದಿದೆ, ಸ್ವೀಕರಿಸಬೇಕು. ಸೊ ಏನು ಹೇಳೋದು ಗೊತ್ತಾಗ್ತಿಲ್ಲ. I am very nervous. So I will start with maths faculty. ನಮ್ಮ ಆರ್ ಕೆ ಸರ್ ಆಗಲಿ, ಎಚ್ ಎಮ್ ಎಲ್ ಸರ್ ಆಗಲಿ, they teach me very well. ನನಗೆ ಭಾರಿ ಇಷ್ಟ ಆಯಿತು. ಫಿಸಿಕ್ಸ್ ಫ್ಯಾಕಲ್ಟಿ ಆಗಿ ಎಸ್ ಎನ್ ಜಿ ಸರ್ ಆಗಲಿ, ಶ್ರೀನಿವಾಸ್ ಸರ್ ಆಗಲಿ, ಬಯಾಲಜಿ ಫ್ಯಾಕಲ್ಟಿ ನಮ್ಮ ಭಾರತಿ ಸರ್ ಆಗಲಿ, ಪೃಥ್ವಿರಾಜ್ ಸರ್ ಆಗಲಿ, ಕೆಮಿಸ್ಟ್ರಿ ಫ್ಯಾಕಲ್ಟಿ ಅನುಷಾ ಮ್ಯಾಮ್ ಆಗಲಿ, ಶಿವರೆಡ್ಡಿ ಸರ್ ಆಗಲಿ, ಕೃಷ್ಣ ಸರ್ ಆಗಲಿ, they teach me very well. Kannada very Kannada important, Kannada Manjunath sir. So I am very very lucky to have these lecturers. So I am very thankful to all. So last but not least, my parents, which work very hard. So I am very thankful to them. So thank you, Kannada.
ನಾನು ಇಷ್ಟು ಮಾರ್ಕ್ಸ್ ತೆಗಿಯೋಕ್ಕೆ ಕಾರಣವೇ ಈ ಟೀಚರ್ಸು, ಆಮೇಲೆ ನಮ್ಮ ಪೇರೆಂಟ್ಸು. ಎಷ್ಟು ಕಷ್ಟಪಟ್ಟು ಓದಿದ್ರೂ ಟೀಚರ್ಸ್ ಸಪೋರ್ಟ್ ಇಲ್ಲದೆ ನಾವು ಮಾರ್ಕ್ಸ್ ತೆಗಿಯೋಕ್ಕಾಗಲ್ಲ. ಶಿವಾರೆಡ್ಡಿ ಸರ್ ಆಗಿರ್ಬೋದು, ಎಲ್ಲರದ್ದು ಸಪೋರ್ಟ್ ಜಾಸ್ತಿನೇ ಇದೆ. ನನಗೆ ಈ ಮ್ಯಾಥ್ಸ್ ಅಂದರೆ ಆಗ್ತಾನೇ ಇರಲಿಲ್ಲ. ನನಗೆ ಟೆಂತಲ್ಲಿ ಭಾಳ ಕಷ್ಟ ಅನಿಸ್ತಿತ್ತು. ಆರ್ ಕೆ ಸರು ಮತ್ತು ಹೇಮಾಂಬರ್ ನಾಯ್ಡು ಸರಿಂದ ನನಗೆ ಮ್ಯಾಥ್ಸ್ ಈಗ ಫೇವ್ರೆಟ್ ಆಗೈತೆ. ಆಮೇಲೆ ನನ್ನ ಫೇವ್ರೆಟ್ ಟೀಚರು ಅನುಷಾ ಮಿಸ್ಸು, ಅವರು ನನಗೆ ಭಾಳ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಎಲ್ಲರಿಗೂ thanks. ಇಷ್ಟು ಮಾರ್ಕ್ಸ್ ಬರೋಕ್ಕೆ ಕಾರಣ ನಿಮ್ಮಿಂದನೇ. ನಂಗೆ ವೆಟರ್ನರಿಗೆ ಹೋಗ್ಬೇಕಂತ ಭಾಳ ಆಸೆ ಐತೆ. ಇವಾಗೂ ಅದಕ್ಕೂ ಅಷ್ಟೇ ಕಷ್ಟಪಟ್ಟೆ ಓದ್ತಾ ಇದ್ದೀನಿ. ಮುಂದೆ ಅದಕ್ಕೆ ಒಳ್ಳೆ ಫಲಿತಾಂಶ ಬರಲಿ ಅಂತಲೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೆಲ್ಲ ನಿಮ್ಮ ಸಪೋರ್ಟ್ ಇರಬೇಕು.
ಅಂತ. ಕೋವಿಡ್ ಎಫೆಕ್ಟಿಂದ ನಾನು ಟೆಂತಲ್ಲಿ ಚೆನ್ನಾಗಿ ಸ್ಕೋರ್ ಮಾಡೋಕ್ಕಾಗಿರಲಿಲ್ಲ. ಸೊ ಇಲ್ಲಿ ಬಂದಮೇಲೆ ನಂದು ಟರ್ನಿಂಗ್ ಪಾಯಿಂಟ್ ಚೇಂಜ್ ಆಯಿತು.
ಮಾತಾಡು ಮಾತಾಡು.
ಇಯರ್ಗೆ ಕಂಪೇರ್ ಮಾಡಿದ್ರೆ ಸೆಕೆಂಡ್ ಇಯರಲ್ಲಿ ಫ್ಯಾಕಲ್ಟೀಸ್ ಎಲ್ಲ ಚೇಂಜ್ ಆಗಿ ಸ್ವಲ್ಪ ತೊಂದರೆ ಆಯಿತು. ಆದರೆ ಪರವಾಗಿಲ್ಲ, ಸ್ಕೋರ್ ಇನ್ನೂ ಚೆನ್ನಾಗಿ ಆಗ್ತಿತ್ತೇನೋ ಲಾಸ್ಟ್ ಇಯರ್ ಇದ್ದ ಇದ್ದಿದ್ರೆ ಲೆಕ್ಚರ್ಸು. ಮತ್ತು ಎಲ್ಲ ಲೆಕ್ಚರ್ಸು ತುಂಬ ಸಪೋರ್ಟ್ ಮಾಡಿದ್ರಿ, thanks ಎಲ್ಲ ಲೆಕ್ಚರ್ಸು. ಒಂದು ಸಬ್ಜೆಕ್ಟ್ ಆದರೂ ಔಟ್ ಆಫ್ ಔಟ್ ತೆಗಿಬೇಕಂತ ಆಸೆ ಇತ್ತು, ಆದರೆ ಆಗಿಲ್ಲ.
My teachers also, ಅವರು ನನಗೆ ಭಾಳ ಸಪೋರ್ಟ್ ಮಾಡಿದ್ದಾರೆ every weekend, in every exams, in every mid term and every preparatory examinations. ಅವ್ರದ್ದು ಸಪೋರ್ಟ್ಕಿಂತ ನನ್ನದು ಎಫರ್ಟ್ಸ್ ಇಲ್ಲದೆ ನಾನು ಇಲ್ಲಿ ಸಕ್ಸಸ್ನ ಪಡೆಯೋಕೆ ಆಗ್ತಿರಲಿಲ್ಲ. ನಾನು ನನ್ನ ಮಾರ್ಕ್ಸ್ನ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ಬಟ್ it's okay, distinction ಬಂದಿದೆ, ಇರಲಿ, ಪರವಾಗಿಲ್ಲ, ನೆಕ್ಸ್ಟ್ ಟ್ರೈ ಮಾಡ್ತೀನಿ. But I am very lucky to have these lecturers in my college, so I would like to thanks to all my lecturers. Next, I want to become a C A.
ನಾನು ಮಾಡಿರೋ ಎಫರ್ಟು ಎಲ್ಲ ಕಾರಣ Shriram sir first unit test ಆಗಲಿ, ಸೆಕೆಂಡ್ ಯೂನಿಟ್ ಟೆಸ್ಟ್ ಆಗಲಿ, ಮತ್ತು ಮಿಡ್ ಟರ್ಮ್ ಆಗಲಿ, ಮಾರ್ಕ್ಸ್ ಬಂದಾಗೆಲ್ಲ ಕರೆದು ಇನ್ನೂ ತೆಗಿಬೇಕು ಅಂತೆಲ್ಲ ಎಲ್ಲ ಹೇಳ್ತಿದ್ರು, ಸಜೆಷನ್ಸ್ ಎಲ್ಲ ಕೊಡ್ತಿದ್ರು ನಮಗೆಲ್ಲ. ಅವರೇ ಇಲ್ದಲೇ ನಮ್ಗೆ ಇಷ್ಟು ಮಾರ್ಕ್ಸ್ ಬರಲಿಕ್ಕೆ ಕಾರಣವೇ ಇಲ್ಲ.
ನೆಕ್ಸ್ಟ್ ಫ್ಯೂಚರ್ ಆಂಬಿಷನ್ ಏನಾಗಬೇಕು?
ಮುಂದೆ ಏನು ಏಮ್ ಇಟ್ಕೊಂಡಿರಿ?
Professional course C A professional course ತಗೋಣ ಅಂತಿದ್ದೀನಿ, C A C M A. Thank you.
ಈ ಸಾಲಿನ ಈ ಫಲಿತಾಂಶಕ್ಕೆ ನಮ್ಮ ವಿದ್ಯಾರ್ಥಿಗಳು ಮತ್ತು ಪೋಷಕರು ಎಲ್ಲರೂ ನಮಗೆ ಸಹಕಾರ ಮಾಡಿರೋದಕ್ಕೆ ಇಂಥ ರಿಸಲ್ಟ್ ತಂದಿದ್ದೀವಿ. ಈ ರಿಸಲ್ಟನ್ನು ಮುಂದೆ ಇನ್ನು ಫರ್ದರ್ ಎಜುಕೇಷನಲ್ಲಿನೂ ಚೆನ್ನಾಗಿ ಇಂಪ್ರೂವ್ ಮಾಡ್ಕೋಬೇಕು. ಒಳ್ಳೆಯ ಕಾಲೇಜುಗಳಲ್ಲಿ ಸೇರಿ ನಿಮ್ಮ ಲೈಫನ್ನು ಒಂದು ಡೆವಲಪ್ಮೆಂಟ್ಗೋಸ್ಕರವಾಗಿ ನೀವು ಓದ್ತಾ ಇರಬೇಕು. ಜಾಬ್ ಬರಬೇಕು, ನೆಕ್ಸ್ಟ್ ಅದು ಒಳ್ಳೆ ಸ್ಯಾಲ್ರಿ ಇರಬೇಕು, ಈ ಥರ ಒಂದು ಕನಸು ಕಾಣಬೇಕು. ಗೋಲ್ ಇಟ್ಕೊಂಡು ಆ ಗೋಲ್ ರೀಚ್ ಆಗೋವರೆಗೂ ಪ್ರಯತ್ನ ಮಾಡಿರಿ. ಈ ರಿಸಲ್ಟ್ ಅನ್ನೋದು ಒಂದು ಸ್ಟೆಪ್, ಫಸ್ಟ್ ಸ್ಟೆಪ್ ಅಂತ ಅಂದ್ಕೊಳ್ಳಿ. ಇನ್ನು ಮುಂದೆ ಡಿಗ್ರಿನು, ಜಾಬು ಇವೆಲ್ಲವೂ ನಿಮ್ಗೆ ಅನುಕೂಲವಾಗಿರಲಿ ಅಂತ ನಮ್ಮ ಕಾಲೇಜ್ ಪರವಾಗಿ ನಿಮ್ಮೆಲ್ಲರಿಗೂ ವಿಶೇಷ ಹೇಳ್ತಾ ಹೇಳಿ.